ಹೇಳ್ಕೊಂಡ್ ಮಾಡಪ್ಪ, ಸಮಾಧಾನ ಆಯ್ತಜ್ಜಿ ಈಗ. ಈಗ ಸಂತೋಷ ಆಯ್ತಾ? ಎಲ್ಲರಿಗೂ ಒಳ್ಳೇದ್ ಮಾಡ್ಕೋಬೇಕು, ಮಕ್ಕಳು ಮದಿಗೆಲ್ಲ ಒಳ್ಳೇದ್ ಮಾಡ್ಕೊಂಡು ಸುಖ ಮಕ ಕೊಟ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಬೇಡ್ಕೊ. ತಪ್ಪಾಯ್ತು ಇಷ್ಟು ವರ್ಷ ಮಾಡ್ದ ಹೊತ್ತಿಗೆ, ಇನ್ಮೇಲೆ ಮಾಡ್ತೀವಿ ಕಣಜ್ಜಿ ಅನ್ಕೊಂಡು ಎಲ್ರೂ ಒಳ್ಳೇದ್ ಮಾಡ್ಕೊಳ್ಳಿ, ಆಶೀರ್ವಾದ ಮಾಡಿ, ಚಕ್ಲು ಕೊಟ್ಟು ಕಾಪಾಡಿ ಅಂದ್ಬಿಟ್ಟು ಬೇಡ್ಕೊ. ಹ್ಮ್ ಗೋವಿಂದ ನೀರ್ ಮಾಡ್ದೆ?
ಹ್ಞೂ, ಎಲ್ರದ್ದು ಆಯಿತು ಕತೆ.
ಮಾಡ್ರಪ್ಪ ಮಾಡಿ ಎಲ್ಲವ.
ಎಲ್ಲಿ ಸಿಕ್ಸನೆ?
ಬಾಳೆಹಣ್ಣು ಸಿಕ್ಸ್ ಬಾಳೆಹಣ್ಣಿಗೆ ನಡೀಗ ನಡೀಗ ಒಂದ್ರೊಳಗೆ ಆಚೆ ಕುತ್ಕೊಳ್ಳೋದ. ನಿಮ್ಮ ಆವೆಲ್ಲವ ಆಲೆ ಧೂಪ ಹಾಕ್ಬಿಟ್ಟು ಎಲ್ಲಿ ಎದ್ಬಿಟ್ಟ ಮಾವ ಇಲ್ಲ ಆ ಕಡೆ ಹೋದ್ರು. ಅವನ್ಗಂತೂ ಹೊಸಿ ಸಂತೋಷ ಆಗಿರಕ್ಕಿಲ್ಲ ಕಣತ್ಕೆ, ಇವತ್ತು ಮಾತ್ರ ಬಹಳ ಸಂತೋಷ ಆಗಿರ್ತದೆ ಮಾತ್ರ. ಹೆಂಗೋ ನೋಡಿ ಇಷ್ಟು ಬಿರ್ನೆ ಮನೆಯ ಮಾದೇವ ಅದು ಎಷ್ಟು ಬಿರ್ನೆ ಕೆಲಸ ಮಾಡಿಸ್ಬಿಟ್ಟಪ್ಪ ಮನೆ ಕೆಲಸ. ಹೋಗು ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕಣ್ ಮಾದೇವ ನೀನು ನೋಡಿದ್ರೆ. ಎಷ್ಟು ಚುರುಕಾಗಿದ್ದೀಯಲ್ಲ, ಎಷ್ಟು ಓಡಾಡ್ಕೊಂಡು ಹಿಂಗೆ ಮಾಡ್ತೀಯಲ್ಲ, ನೋಡಿದ್ರೆ ಭಾಳ ಸಂತೋಷ ಆಯ್ತದೆ. ನಿಮ್ಮ ಮಾವನ್ಗಂಗೆ ಅಂದ್ರೆ ನಾನು ಮನೆ ರೆಡಿ ಮಾಡಿಸಿದನಂತೆ ಕಣ್ರಿ, ಆ ಮನೇಲೆ ಹಬ್ಬ ಮಾಡ್ತಾಯಿದಾರಂತೆ ಬನ್ನಿ ಅಂದ್ಬಿಟ್ಟು ನೀನೇನೋ ಫೋನ್ ಮಾಡಿದಂತಲ್ಲ. ಮನೆ ಕಟ್ಸುದಂತೆ ಅಂದರೆ ನಮ್ನೇ ಇಲ್ಲ ನಮ್ನೇ ಇಲ್ಲ ಕಣ್ ಮಗ. ಹ್ಞೂ ಇಷ್ಟು ದೂರ ಮನೆ ಆಗ್ಬಿಟ್ಟದ ಓಲೆ ಯಾರ್ಗೇಳಿಯೇ ಹಂಗೆ ಹಿಂಗೆ ಅನ್ಕೊಂಡು ಏನೋ ನಮ್ನೇ ಇಲ್ಲ ನಿಮ್ಮ ನಿಮ್ಮ ಆವ ಕಣ್ ಮಗ. ನನಗೂ ನಂಬಿಕೆ ಬರ್ಲಿಲ್ಲ ಅಲ್ಲ, ಎಷ್ಟು ದೂರ ಕಟ್ಸ್ಬಿಟ್ಟೆ ನಿನ್ನ ಮನೆ.
ಅಯ್ಯೋ, ಇಪ್ಪತ್ತೈದು ಜನ ಮೂವತ್ತು ಜನ ಒಂದೊಂದು ದಿವಸಕ್ಕೆ ಕೆಲಸದವ್ರು ಬರ್ತಿದ್ರು ಕಣತೆ. ಕೆಲಸ ಹಬ್ದಕ್ಕೆ ಆಗ್ನೇ ಬೇಕಲ್ಲ ಇನ್ನು. ನಾವು ಹೋದ್ರೆ ಅದೇ ಮನೇಲಿ ಮಾಡೋದು ಅನ್ಕೊಂಡು ಮೊದ್ಲಿದ್ದ ಮನೇಲಿ ಉಂಟೋಗ್ಬಿಟ್ಟಿತ್ತಲ್ಲ. ನಾವಿಲ್ಲಿ ಸುಮಾರು ವರ್ಷ ಆಗಿತ್ತು ಅಲ್ಲೇ ಬಂದು, ಅಜ್ಜರಿದ್ದಾಗ ಹಬ್ಬ ಮಾಡ್ದಾಗಲ್ವ ಬಂದಿದ್ದು ನಾವು. ಆಗ್ಲಿಂದ ಇಲ್ಲಿ ತಿರುಗಿ ನೋಡಿದೋ, ಬಂದು ನೋಡಿದ್ರೆ ಏನು ಎಲ್ಲ ಕಸಿಕೊಂಡು ಎಲ್ಲ ಪುಟ್ಟು ಗುಡ್ಲು ಗಿಡ್ಲು ಏನು ಇದ್ದಿತ್ತಿಲ್ಲ ಜಾಗದಲ್ಲಿ. ಒಂಚೂರು ಕಸಿಕೊಂಡದೆ ಅಂತ ಅಂದರು ಅವತ್ತು ಫೋನ್ ಮಾಡಿದಾಗ. ಅವ್ವ ಫೋನ್ ಮಾಡ್ಸಿತ್ತವರು. ಇಲ್ಲಿ ಬಂದು ನೋಡೋದಕ್ಕೆ ಏನು ಇದ್ದಿತ್ತಿಲ್ಲ, ಎಲ್ಲ ಕಸಿಕಾಬಿಟ್ಟಿತ್ತು. ಅಜ್ಜಿ ಬೇರೆ ಕನ್ಸಿಗೆ ಬಂದು ಹೇಳ್ತು, ಏನಪ್ಪ ಮಾಡೋದು ಅಂದ್ಕೊಂಡು ನಿಜವಾಗ್ಲೂ ಏ ಒಂಥರ ತಲೆನೇ ಓಡ್ನಿಲ್ಲ ನನಗೆ. ಆಗಲ್ವಾ ಅತ್ತಾಗ ಹಾಗೆ ಆಗಿದೆ ಹಾಗೆ ಬಿಡ್ಲಿ ತಗೆ ರೆಡಿ ಮಾಡ್ಸೋದು ಅಂದ್ಬಿಟ್ಟು ಹಂಗೆ ಮಾಡ್ಸಿದ್ದು ನಾನು. ಕಳ್ಸೇಬಿಟ್ಟೆ ಅತ್ತಾಗೆ.
ಹ್ಞೂ ಕಣ್ ಮಗ, ಅಯ್ಯೋ ಬಿಡು ತೆಗಿ ಸರಿ ಆಯ್ತು ಕತೆ. ನೀವು ಹಬ್ಬ ಹುಣ್ಣಿಮೆ ಇದ್ದಾಗ ಮಗ ಬಂದು ಆಗಾಗ ಹೋಗಿ ಮನೆ ಕಟ್ಬಿಟ್ಟು ಹಂಗೆ ಬಿಟ್ಟಿರ, ಇಲ್ಲಾರ ಯಾರಿಗಾರ ಬಾಡಿಗೆಗೆ ಕೊಟ್ಟಿಯೋ?
ಹೆಂಗೆ ಬಾಡಿಗೆ ಕೊಡೋಕ್ಕಾಗತ್ತೆ ಈಗ? ಅಕಸ್ಮಾತು ನಾವು ಹಿಂಗೆ ವರ್ಷಕ್ಕೊಂದ್ಸತ ಹಬ್ಬ ಮಾಡಬೇಕು, ಆಗ ಅವ್ರನ್ನ ಖಾಲಿ ಮಾಡ್ಬಿಟ್ಟು ಹೋಗಿ ಏನಂಗಿದ್ದದ. ಬೇಡ ಬಿಡಿ, ಏನಂತೆ ಅದರಿಂದ ಯಾವ ಬಾಡಿಗೆ ಬರ್ತಿತ್ತು. ಬೇಕಾದ್ರೆ ಯಾರ್ಯಾರೇ ದೀಪ ಕಸ್ಕೊಂಡಿರ್ತೀವಿ ಅಂದ್ರೆ ಇತ್ಕೊಳ್ಳಿ, ಹಬ್ಬ ಅನ್ನೋ ಒಂದು ತಿಂಗಳು ಅನ್ನಂಗೆ ಬಿಡ್ಲಿ ಬೇಕಾರೆ.
ಏ ಬೇಡ ಬೇಡ ಬೇಡ, ಆ ಕೆಲಸ ಮಾತ್ರ ಬೇಡ. ನೋಡತ್ಕೇಲ್ ಮಾದೇವ ಹೆಂಗಂತಾನೆ, ಬೇಡ ಕಣ್ ಮಾದೇವ, ಆ ಕೆಲಸ ಮಾತ್ರ ಬೇಡ. ಮನೆ ಗಲೀಜರ್ಸ್ ಮಾಡ್ಬಿಡ್ತಾರೆ ಆಮೇಲೆ. ಅದೇ ಹಂಗೆ ಅದೇ ಮನೆ ಬರಂದವ್ರು ಇರ್ಲಿ ಬಿಡು. ತಿಂಗ್ಳಿಗೊಂದ್ಸತಿ ಹದಿನೈದು ದಿವ್ಸಕ್ಕೊಂದ್ಸತಿ ಬಂದು ವಾರ ಒಪ್ಪತ್ತು ಮಾಡಿ ತಾರ್ಸಿ ಗುಡ್ಸ್ಬಿಟ್ಟು ಹೋಗೋದು. ಇನ್ನೇನು ಎಸದಿ ಕರತ್ಕೆ ಹಂಗೆ ಮಾಡಿ ಸುಮ್ಮನೆ ಬಿಟ್ಟು ಮನೆಗೆ ಬಿಡಬೇಡಿ. ವಾರ ಹದಿನೈದು ದಿವಸಕ್ಕೆ ಅದು ವಾರಕ್ಕೊಂದ್ಸತಿ ಬರೋಕ್ಕಾಕಿಲ್ಲ, ಏನೇ ಆದ್ರೂ ಒಂದು ಹದಿನೈದು ದಿವ್ಸಕ್ಕೊಂದ್ಸತಿ ಯಾರು ಬಂದು ತಾಸಿ ಗುಡ್ಸಿ ಮಾಡ್ಬಿಟ್ಟು ಹೋದ್ರೆ ಆಯ್ತದೆ. ಅದಕ್ಕೆ ನಾನು ಹೇಳ್ತಾ ಇರೋದು ಈಗ ಒಂದು ಹದಿನೈದು ದಿವ್ಸಕ್ಕೆ ಒಂದ್ಸತಿ ಇಲ್ಲ ಮಾದೇವ ರಶ್ಮಿನಾರು ಬರಲಿ, ಏನು ಒಂಚೂರು ಮನೆ ಸೀಟ್ಕೊಂಡು ಫೋಟೋಕ್ಕೆ ಹೂ ಮಾಡಿಸ್ಬಿಟ್ಟು ಒಂಚೂರು ಗಂಧ ಕಡೆ ಬೆಳಗ್ಬಿಟ್ಟು ಬರೋದಕ್ಕೆ ಅದೊಂದು ಕೆಲಸ. ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ಗೋವಿಂದ ಬರಲಿ, ನಾವೊಂದು ಹದಿನೈದು ದಿವಸ ಯಾರು ಫ್ರೀ ಸಿಗ್ತದೋ ಹದಿನೈದು ದಿವ್ಸಕ್ಕೆ ಒಂದೊಂದ್ಸತಿ ಬರೋದು, ಕತ್ಲು ಮನೆ ಮಾಡಬೇಡ್ದು. ಹದಿನೈದು ದಿವ್ಸಕ್ಕೊಂದ್ಸತಿ ತಾಸಿ ಗುಡ್ಸಿ ವಾರ ವಾಪಸ್ ಮಾಡಿಬಿಟ್ಟು ದೀಪ ಗೀಪ ಹಸ್ಬಿಟ್ಟು ಹೋಗೋದು. ಇನ್ನೇನವ ಸುಬ್ಬಣ್ಣ ಮತ್ತೆ ಇಲ್ಲೇ ಇರ್ತೀನಿ ಅಂತಿತ್ತಲ್ಲಕ್ಕ, ಇಲ್ಲೇ ಇರ್ತೀನಿ ನನ್ ಕನ್ ಕಂಬ್ಳಿ ಬರೋಕಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತಿತ್ತು. ಇರ್ಲಾಕವ ಇರ್ಲಾಕು, ಯಾರು ಬೇಡ ಅಂತ ಇಟ್ಕೊಂಡಿದಾರ ನಿಮ್ಮ ಸುಬ್ಬಣ್ಣನ, ಇರ್ಲಾಕು. ನಾವೇನು ಬೇಡ ಅಂದಿದ್ದವ, ಇರ್ತೀನಿ ಅಂದವ್ರ ಇಡ ಇರ್ಬೇಡ ಅನ್ನಕ್ಕಾಗದ, ಇದ್ರೆ ಇರ್ಲಿ. ಏ ಇಟ್ಟು ಸೊಪ್ಪು ಬೇಯಿಸ್ಕೊಂಡು ಒಂದು ಇರಕ್ಕಾಗದ, ನಾನಿಲ್ಲಿ ಇರಕ್ಕಾಗದ ರಸ ಬಿಟ್ಬಿಟ್ಟು. ಅಯ್ಯಪ್ಪ, ನನಗೆ ಯಾವತ್ತಿಂದನೂ ಏನು ಎಂತು ಅನ್ಕೊಂಡು ಅದೇ ಒಂದು ಅತ್ತಗೂ ಇರಂಗಿಲ್ಲ ಇತ್ತಗೂ ಇರಂಗಿಲ್ಲ ನನಗೆ ಆಯ್ತು ಕರ ಮೂರು ದಿವಸದಿಂದ.
ಹೆಂಗೋ ಬರೋದಕ್ಕೆ ಅಡುಗೆನೇ ಮಾಡ್ಬಿಟ್ಟಿದಿರಲ್ಲವ.
ಇನ್ನೇನು ಮಾಡಿ ಯಪ್ಪ, ನೀವು ಬರ್ತೀರಿ ಬರ್ತೀರಿ ಅಂತ ಕಾಸು ಸಾಕಾಯ್ತು.
ಅಲ್ಲಿ ಎಲ್ಲನೂ ಮಾಡ್ಬಿಟ್ಟು ಬರ್ಬೇಡ್ದ, ಅಲ್ಲೆಲ್ಲ ತಾರ್ಸಿ ಗುಡ್ಸಿ ಇವರು ಏನತ್ತ ಹೆಂಗ್ಸುಗಳು ಉಂಡ್ಬೇಕಲ್ಲ. ವಾತಾರಿಂದ ಹದಿನೈದು ಕೂತಿದ್ರು, ಇನ್ನು ಕಾರ್ ಪೂಜೆ ಮಾಡಿ ಅದೆಲ್ಲ ಮನೇಲಿ ಎಲ್ಲ ಮುಗಿಸ್ಕೊ ಬರ್ಬೇಡ್ದ, ಹೆಂಗೋ ಬರೋಕೆ ಆಗೋದಲ್ಲ ಬಿಡು.
ತಿಂಡಿ ಬೇಯಿಸ್ತಿಲ್ಲ ಅಂದಿದ್ರೆ ಭಾಳ ಕಷ್ಟ ಆಗೋಗೋದು, ಅಲ್ಲೇ ಬೇಯಿಸ್ಕೊಂಡು ಸರಿ ಆಯ್ತು. ಇವತ್ತು ಬರೀ ಒಂದು ವಡೆ ಅಷ್ಟೇ ಎಲ್ಲ ಮಾಡಿದ್ದು, ಜಾಸ್ತಿ ಹಾಕ್ನೂವಿಲ್ಲ ಅದುವೇ ಒಂದು ಮೂರು ಪಾವನಷ್ಟು ಹಾಕ್ಬಿಟ್ಟು ಮಾಡ್ದೆ ಕನ್ನೆ ಸದಿ. ಒತ್ತಾಯ್ತದೆ ಏನು ಅಂದ್ಬಿಟ್ಟು. ಅಯ್ಯೋ ಬಿಡ್ರದ್ಕೆ ಬೇಕಾದ್ರೆ ಯಾವಾಗಾರು ಬೇಯಿಸ್ಕೋಬೋದು, ಸಾಕು ಸುಮ್ಕಿರಿ, ಅವನೇ ತಿನ್ನೋರು ಯಾರು ಈಗ. ಅಯ್ಯೋ ಎಲ್ಲರೂ ಮನೆ ಹಬ್ಬ ಹಬ್ಬ ಅನ್ಕೊಂಡು ಎಲ್ಲರೂ ತಿಂಡಿ ಕೊಟ್ಟಿರೋ ಹಂಗೆ ಬಿದ್ದವೆ. ಅವತ್ತು ಗಂಗೆ ಎತ್ಕೆ ಮನ್ ಕೊಟ್ರಲ್ಲ ಅವನದ್ ಮುಟ್ಟೆ ಇಲ್ಲ ಕಣದ್ಕೆ, ನಿಮ್ಮನೆ ತಿನ್ಬಿಟ್ಟು ಊಟ ಮಾಡ್ಕೊಂಡು ಕವರ್ ಕೊಟ್ರ ತಗೊಂಡೋಗಿ ಸ್ವಲ್ಪ ಹೆಂಗೆ ಮಡಗಿವ್ನಿ. ಅವಳು ಮಗ ಊಸನೂ ತಿಂದಿಲ್ಲ. ಎಲ್ರು ಮನು ತಿಂಡಿ ತಿಂಡಿ ಅನ್ಕೊಂಡ್ರೆ ಯಾರ ಮನ್ ತಿನ್ನೋದು? ಚೆನ್ನಾಗಿದ್ದ ಮಾತ್ರ ಒಂದ್ ನಾನೊಂದ್ ಚಕ್ಲಿ ತಿಂದೆ ಕಣದ್ಕೆ, ಚೆನ್ನಾಗಿ ಮಾಡಿದ್ರಿ ಹೆಂಗ್ ಮಾಡಿದ್ರದ್ಕೆ? ಅಯ್ಯೋ ಮಾಮೂಲಿ ಇನ್ ಹೆಂಗ್ ಮಾಡೋದು? ರವೆ ಗಂಜಿ ಕಾಯ್ ಕಾಯಿಸ್ಕೊಂಡು ಕಲ್ಸ್ಕೊಂಡ್ರೆ? ಇಲ್ಲ ಕಣವ, ನಾನಂತೂ ರವೆ ಗವಿ ಗಂಜಿ ಏನೂ ಇಲ್ಲ. ಮಾಮೂಲಿ ಅದಕ್ಕೆ ನಾನು ಏನು ಗೊತ್ತಾ, ಒಂದ ಒಂದು ಸೇರು ಅಕ್ಕಿಗೆ ಒಂದು ಪಾವು ಕಡಲೆ, ಒಂದು ಕಾಲು ಕೆ ಜಿ ಅಷ್ಟ ಉದ್ದಿನ ಬೇಳೆಯ ಹುರಿದ್ಬಿಟ್ಟು ಬುಡ್ಸೋಕ್ಕೆ ಹಾಕೊಂಡಿದ್ದೀವ. ಏನು ಅಕ್ಕಿ ಒಂದು ಸೇರು ಅಕ್ಕಿಗೆ ಒಂದು ಪಾವು ಕಡಲೆ, ಒಂದು ಕಾಲು ಕೆ ಜಿಯಷ್ಟು ಉದ್ದಿನ ಬೇಳೆ ಹುರಿದ್ಬಿಟ್ಟು ಹಾಕೊಂಡು ಬಿಡಿಸ್ದೆ. ಇಷ್ಟೇ ನಾನು ಬಿಡಿಸಿದ್ದು. ಮಾಡ್ಬೇಕಾದ್ರೆ ಮಾತ್ರವೇ ಜೀರಿಗೆ ಹುರ್ಕೊಂಡು ಕುಟ್ಬಿಟ್ಟು ಹಾಕೊಂಡು ಆಮೇಲಿಂದ ಒಂಚೂರು ತುಪ್ಪ ಒಂಚೂರು ಎಣ್ಣೆ ಕಾಯಿಸ್ಕೊಂಡು ಬಿಟ್ಬಿಟ್ಟು ಚೆಂದ ಕಲಿಸ್ಬಿಟ್ಟು ಬಿಸಿನೀರು ಕಲ್ಸ್ ಹಾಕ್ಬಿಟ್ಟು ಕಲ್ಸ್ಕೊಂಡು ಮೀಡಿಯಮಾಗಿ ಎಷ್ಟು ಅದ ಬೇಕೋ ಅಷ್ಟು ಕಲ್ಸ್ಕೊಂಡು ಒತ್ತದೆ. ಚೆನ್ನಾಗಿದ್ವು ಅದಕ್ಕೆ ಚಕ್ಲಿ ಹೊಸಿ ಚೆನ್ನಾಗಿದ್ವವ. ಏನತ್ತಾಗೆ ಬೆಣ್ಣೆ ಮುರುಕ್ ತಿಂದಂಗೆ ಆಗೋದು ಕಣ, ಹೊಸಿ ಚೆನ್ನಾಗಿತ್ತಿತ್ತಿಲ್ಲ. ನಿಮ್ಮ ಮಾತ್ರ ಒಂದೇ ಒಂದು ತಿಂದಿದ್ದು ನಾನು ಅಷ್ಟೇ, ನಿಮ್ಮ ಮನೇಲಿ ಏನು ತಿನ್ನಿಲ್ಲ. ಮಡಗಿವ್ನಿ ಎಲ್ಲರ ಮನೆವೇ. ಈಗ ನಿಮ್ಮ ಜಯಣ್ಣ ಕಡೆ ಆ ಕಡೆ ನಂಟ್ರ ಮನೆಗೆಲ್ಲ ಹೋಗಿದ್ರಲ್ಲ, ಎಲ್ಲರ ಮನೆ ಒಟ್ಟಿಗೆ ಎಲ್ಲರ ಮನೆಗಿಂತ ನಿಮ್ಮ ಮನೆಗೆ ಚಕ್ಲಿ ಭಾಳ ಚೆನ್ನಾಗಿದ್ದು. ಇವ್ರ ಮನೆ ಯಾಕೋ ನಮ್ಮ ಅತ್ತಿಗೆ ಮನೆ ಯಾಕೋ ಇವತ್ತು ಈ ಸತಿ ಕ ಒಂಚೂರು ಕಲ್ನಂಗೆ ಆಗೋಗಿದ್ದು. ಅಯ್ಯೋ ಅವ್ವ, ಕಲ್ನಂಗಾಗವೆ ಅಂದರೆ ಅವರು ಹಾಕತ್ತೀನಿ ಅಂದರು ತುಪ್ಪನೂ ಎಣ್ಣೆನೂ. ನಾನು ಜಾಸ್ತಿ ಹಾಕಕ್ ಪುಣ್ಯ ಒಂಚೂರು ಒಂದು ಸ್ವಲ್ಪ ಹಾಕಿಸ್ದೆ. ಸುಮಾರಾಗಿ ಹಾಕಬೇಕು, ಒಡ್ದೋದವು ಅಂದ್ಬಿಟ್ಟು ಚಕ್ಲಿನೂ ಪೇ ಚಕ್ಲಿ ಏನಾರು ಒಂಚೂರು ಎಣ್ಣೆ ತುಪ್ಪ ಜಾಸ್ತಿ ಆದ್ರೂ ಒಡ್ದೋಯ್ತವೆ ಅಂದ್ಬಿಟ್ಟು ಒಸಿ ಹಾಕಿ ಒಸಿ ಹಾಕಿ ಅಂದೆ. ಒಂಚೂರು ಕಲ್ನಂಗಿದ್ದು ರುಚಿಯಾಗಿದ್ದು ತಿನ್ನಕ್ಕೆ, ಒಂಚೂರು ಕಲ್ನಂಗಿದ್ದು. ನೀನು ಹೇಳಂಗ ಹಂಗೆ ಮನೆಯವು ಚಕ್ಲಿ ಚೆನ್ನಾಗಿದ್ದು, ಚೆನ್ನಾಗಿದ್ದದಕ್ಕೆ ಚೆನ್ನಾಗಿದ್ದು. ನಾನೊಂದು ತಿಂದೆ, ಅವ್ರಿಗೊಂದು ಕೊಟ್ಟೆ, ಅವ್ರು ಹಂಗಂತಿರು ಚಕ್ಲಿ ಭಾಳ ಚೆನ್ನಾಗವೆ ಅವ್ರ ಮನೆ ಕಲೆ ಅಂತ. ನಿಮಗೆ ಮಾಡಕ್ಕೆ ಬರೋಕೆ ನೋಡಿ ಹಂಗೆ ಮಾಡಿದರು ಅಂತಿರು. ಅಯ್ಯೋ ಸರಿ ಕಣೆ ಸೋದಿ, ನೀನು ಬರೋಕಿಲ್ವ ಮಾಡಕ್ಕೆ?
ಓ ಈಗ ಇನ್ನೂ ಮುಗ್ದಿರಕಿಲ್ಲ ಊಟ ಊಟ ಮಾಡಲ್ಲ.
ಗಾಳಿ ಕುಡ್ಕ ಹೋಯ್ತಾರೆ ಕಲ ಮಗ, ನನ್ನ ಅವೇ ತಕೊಂಡು ಕುಡ್ಕ ಹೋಯ್ತಾರೆ. ಅದೇ ಊಟ ಇನ್ನು ಇಕ್ಕೊಂಡು ತಕ ತಕ ತಿಂದಾರ. ಅಯ್ಯೋ ಏನೋ ಅದೇ ಅಲ್ಲವ ಭಗವಂತನಿಗೆ ಗೊತ್ತು. ಏನಪ್ಪ ಅಂದ್ರೆ ಮಾಡೋದನ್ನ ಮಾಡ್ಬೇಕಲ್ವ ನಾಲ್ಕರಂತೆ ನಾವೇ. ಏನೋ ಎಲ್ಲರಿಗೂ ಒಳ್ಳೇದು ಮಾಡ್ಕೊಳ್ಳಿ ಕಣವ. ನಾವು ಇನ್ನೇನು ಎಸೋದಿ ಮಾಡಂಥದ್ದು ಏನಾದ್ರು ಮಾಡ್ತೇವೆ ಭಗವಂತನ ದಯೆಯಿಂದವ. ಹಿರಿಕರಿಗೆ ಒಂದು ಒಳ್ಳೇದಾಗಿ ಒಪ್ಕೊಂಡು ಮಾ ಒಪ್ಕೊಂಡು ಎಲ್ಲನೂ ಸಮಾಧಾನ ಆಗಿ ಅವ್ರಿಗೆ ನಮಗೊಂದು ಒಳ್ಳೇದೊಂದು ನಮ್ಮ ಮಕ್ಳು ಮದಿಗೆ ಯಾವ ರೋಗ ರುಜಿನೂ ಬರ್ದಂಗೆ ಅಚ್ಚುಕಟ್ಟಾಗಿ ಮನೆ ಕಾಯಿ ಕಾವಲು ಕಾಯ್ಕೊಂಡು ಹೋದ್ರೆ ಅಷ್ಟೇ ಸಾಕು ಕನೆಸೋದಿ ನಮಗೆ, ಇನ್ನೇನು ಬೇಡ. ಅಯ್ಯೋ ಎಲ್ಲರೂ ಹದಿನೇಳು ಹೊತ್ತಿಗೆ ಕೇಳೋದು ಒಳ್ಳೇದಾಯ್ತು ಸುಮ್ಕಿರಿ. ಓ ನಡಿಲ್ಲ ಮಗ, ಈಗ ನಡಿ, ಹೂ ಹಾಳೆ ಒತ್ತಾಗದೆ ನಡಿ ಊಟ ಗೀಟ ಮಾಡಲಿ. ಗೋವಿಂದ ಲೋ ಹೇಳ ಮೇಕೆ ಮಾದೇವ ಹೋಗ್ಬಿಟ್ಟು ಅಮ್ಮ ಅಯ್ಯ ಬತ್ತೇವಿ ಒಳಿಕೆ ಬತ್ತೇವಿ ಒಳಿಕೆ ಅಂದ್ಬಿಟ್ಟು ಮೂರು ಸತಿ ಹೇಳ್ಬಿಟ್ಟು ನಡ್ರಿ ಒಳಿಕೆ.
ಅಯ್ಯ ಅಮ್ಮ ಒಳಗೆ ಬತ್ತೇವಿ ಒಳಗೆ ಬತ್ತೇವಿ.
ಎಡೆ ಎತ್ಬೇಕಕ್ಕ. ಹ್ಞೂ ಎಲ್ಲನೂ ಮಾಡಿರೋದು ಏನೇನು ಮಡಗಿವಿ ಎಡೆಗೆ ಅವೆಲ್ಲನೂ ಒಂದು ಮೊರಕೆ ಒಂದು ಬಾಳೆದೆಲೆ ಹಾಸ್ಕೊಬಿಟ್ಟು ಎಲ್ಲನೂ ಹೊಸೊಸಿ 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 ಮುರ್ಕೊಂಡು ಮೊರ್ಕಾಕೊಂಡು ಪೂಜೆ ಮಾಡಿಬಿಟ್ಟು ನಾಳೆ ಬೆಳಿಗ್ಗೆಗೆ ಈಗ ಮಡಗ್ಬಿಡೋದು ಅದನ್ನ ಮುಚ್ಚಿ ಮುಚ್ಚಿ ಮಡಗ್ಬಿಟ್ಟು ನಾಳೆ ಬೆಳಿಗ್ಗೆಗೆ ತಕೊಂಡು ಮನೆ ಮ್ಯಾಕ್ ಮಡಗ್ಬಿಟ್ಟು ಮಡಗ್ಬಿಡೋದು. ಏನೋ ಹಿರೀಕರು ನಡ್ಸ್ಕೊ ಬಂದಂಗೆ ನಡ್ಸ್ಬೇಕು. ಒಟ್ಟಿಗೆ ನಾವಂಗೆ ಮಾಡಕ್ಕಿಲ್ಲ ಕನಕ, ಮಾಮೂಲಿ ಎಡೆ ಮಡಗ್ತೀವಿಲ್ಲ ಅಷ್ಟೇ. ಅಯ್ಯೋ ಅವ್ರವ್ರಿಗೆ ಆದಂಗೆ ಕಣ್ಮಗ. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಆಯ್ತ್ರ ಆಯ್ತು ಪೂಜೆ ಎಲ್ಲ ಆಯ್ತು ಪೂಜೆ ಮಾಡಿ ಮನೇಲಿರೋ ಕೂಡ್ರು ಕಾರ್ಗೆಲ್ಲ ಪೂಜೆ ಮಾಡಿ ಈಗ ರೆಸ್ಟ್ ತಗೋತಾ ಇದ್ದೀರಿ. ಅದಕ್ಕೆ ನಿಂಗಮ್ಮ ಕಾನ್ಸಲ್ ಬಂದು ಹೇಳ್ತಲ್ಲ ಅಂದ್ಬಿಟ್ಟು ಹಬ್ಬ ಮಾಡೋಕ್ಕೆ ಅಂತ ಈಗಿನ ಮನೆಗೆ ಬಂದು ಹೆಂಗೋ ಸದ್ಯಕ್ಕೆ ಎಲ್ಲ ಆಯಿತು, ಪೂಜೆ ಪುರಸ್ಕಾರ ಆಯಿತು. ಇನ್ನು ಊಟ ಮಾಡಬೇಕು ಅಷ್ಟೇ. ಬನ್ನಿ ನೀವೇ ಊಟ ಮಾಡ್ಕೊಂಡು ಹೋಗಿವ್ರಂತೆ. ಬರ್ರಪ್ಪ ಬರ್ರಿ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ನನ್ನ ಪ್ರೀತಿಯ ಎಲ್ಲ ವೀಕ್ಷಕರಿಗೂ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು ಕಣ್ರಪ್ಪ. ಆ ಚಾಮುಂಡೇಶ್ವರಿ ನಿಮ್ಗೆ ಕಾಪಾಡಲಿ, ಆಯುಸ್ಸು ಆರೋಗ್ಯ ಕೊಟ್ಟು ಸಕಲ ಐಶ್ವರ್ಯ ವೃದ್ಧಿ ಮಾಡಲಿ, ಕಾಪಾಡಲಿ ಅಂತವ ದೇವರಲ್ಲಿ ನಾನು ಬೇಡ್ಕತ್ತೀನಿ. ಸರಿರಪ್ಪ, ಬರೋರ ಮತ್ತೆ ನಮಸ್ಕಾರ.